ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಕಂಪ್ಲೀಟಾಗಿ ಒಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ದಿನ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಗುರುವಾರ ಬಂದ್ಬಿಟ್ಟು ಈ ಥರ ಇತ್ತು. ಫಸ್ಟು ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಕೊಂಡು ಆನಂತರ ಒಂದು ಸ್ವಲ್ಪ ಒಂದು 9 ಗಂಟೆ ಹಂಗೆ ಬಟ್ಟೆ ಕೆಲಸ ಎಲ್ಲ ಇತ್ತು. ಬಟ್ಟೆ ಮಡಚಿಡೋದು ಮತ್ತು ಒಗ್ದಿದ್ದೆಲ್ಲ ಹಂಗೆ ಇಟ್ಬಿಟ್ಟಿದ್ವಿ. ಸ್ವಲ್ಪ ಕೆಲಸಗಳು ಅದು ಇದು ಇತ್ತು ಅಂದ್ಬಿಟ್ಟು ಸರಿ ಅಂತ ಹೇಳಿ ಈಗ ನಾನು ಕಂಪ್ಲೀಟಾಗಿ ಆ ಬಟ್ಟೆಗಳನ್ನೆಲ್ಲ ನಾನು ಮಡಚಿಟ್ಕೊಳ್ತಾ ಇದ್ದೀನಿ. ನಾನು ಪ್ರೀಡಿಂಗ್ ಡ್ರೆಸ್ ಅಂತ ಹೇಳಿ ಯಾವುದು ಅಷ್ಟಾಗಿ ಈ ಒಂದು ರೆಡ್ ಕಲರ್ ಮತ್ತು ನನಗೇನು ವೇರ್ ಮಾಡಿದ್ದೀನಿ ಈ ಥರ ಡ್ರೆಸ್ ಎಲ್ಲಾದರೂ ಹೋದಾಗ ಹಾಕ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀನಿ. ನಾನು ನೆಕ್ಸ್ಟು ಬಂದುಬಿಟ್ಟು ಮನೆಯಲ್ಲಿರೋದಕ್ಕೆ ನೈಟಿ ಆ ಥರ ವೇರ್ ಮಾಡ್ತೀನಿ ಅಷ್ಟೇ. ನಾನು ಪ್ರೀಡಿಂಗ್ ಡ್ರೆಸ್ ಅಂತಲೇ ಅಷ್ಟೇನಾಗಿ ತಗೊಂಡಿಲ್ಲ ನಾನು, ಇರೋದ್ರಲ್ಲೇ ಸಾಕು ಅಂತ ಹೇಳಿ ಎಲ್ಲಾದರೂ ಹೋದಾಗ ಮಾತ್ರ ಇರೋ ಜಿಪ್ ಇರುವಂಥ ನೈಟ್ ಡ್ರೆಸ್ಗಳನ್ನು ಯೂಸ್ ಮಾಡ್ತೀನಿ. ಕೆಲವೊಬ್ಬರು ಲಿಂಕ್ಸ್ ಕೊಡಿ ಅಂತ ಕೇಳ್ತಾ ಇದ್ರಿ. ಇದು ಮೀಶೋದಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಆರಾಮಾಗಿ ನಮಗೆ ಸಿಕ್ಬಿಡುತ್ತೆ. ಇನ್ನು ನೆಕ್ಸ್ಟು ಬಂದುಬಿಟ್ಟು ನನ್ನ ಮಗನ ಬಟ್ಟೆಗಳೊಂದಷ್ಟು ಎಲ್ಲ ಚೆಲ್ಲಾಪಿಲ್ಲಿ ಆಗಿತ್ತು, ನನ್ನ ಮಗಳದು ಎಲ್ಲ ಚೆಲ್ಲಾಪಿಲ್ಲಿ ಆಗಿತ್ತು. ಇಲ್ಲಿ ಸದ್ಯಕ್ಕೆ ಒಂದು ಇದರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅಲ್ಲಿ ಊರಲ್ಲಿ ಕಬೋರ್ಡ್ಸ್ ಎಲ್ಲ ಇದೆ ಅಲ್ವಾ, ಅಲ್ಲಿ ಜೋಡಿಸಿಟ್ಕೊಳ್ಬೋದು. ಇಲ್ಲಾದರೆ ಒಂದು ಮಾಮೂಲಿ ಬಟ್ಟೆ ಇಟ್ಕೊಳ್ಳೋಕ್ಕಂತೇಳಿ ಒಂದು ಡ್ರಾಯರ್ ಥರ ತೊಗೊಂಡಿದ್ದೀನಿ, ಅದರಲ್ಲಿ ಇಟ್ಕೊಳ್ತೀನಿ. ಅದನ್ನು ನಾನು 4 ಏನೋ ಬಂತು ಆವಾಗ ಮೀಶೋದಲ್ಲೇ ತೊಗೊಂಡಿದ್ದಿದ್ದು. ಆ ಲಂಗೋಟಿಸೇ ಒಂದು ಕಡೆ, ಮತ್ತು ಅವರು ಚಡ್ಡಿ ಹಾಕ್ಕೊಳ್ಳೋದೇ ಒಂದು ಕಡೆ, ಮತ್ತು ಕಟ್ಟೋದು ಟೀ ಶರ್ಟ್ಸ್ ಆಗ್ಬೋದು, ಫ್ರಾಕ್ಸ್ ಆಗ್ಬೋದು, ಈ ಥರದ್ದೆಲ್ಲನೂ ಆದಷ್ಟು ನಾನು ಕಾಟನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಎಲ್ಲ ಇರೋವಂಥ ಫ್ರಾಕ್ಗಳು, ಈ ನೆಟೆಡ್ ಫ್ರಾಕ್ಗಳೆಲ್ಲ ಯೂಸ್ ಮಾಡ್ತಾಯಿಲ್ಲ. ಕಾಟನ್ನು ಮತ್ತು ಲಂಗೋಟೀಸ್ ಇಷ್ಟು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಪ್ಯಾಂಟೀಸ್ ಬಂದು ಒಂದು ನೈಟ್ ಮಾತ್ರ ಹಾಕ್ತೀನಿ ನಾನು ಡೈಪರು. ಇನ್ನು ಮಿಕ್ಕಿನ ಡೇ ಎಲ್ಲ ನಾನು ಲಂಗೋಟಿಯನ್ನೇ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ತೀನಿ. ಅದು ಸಪ್ರೇಟು ಇದು ಸಪ್ರೇಟು ಎಲ್ಲ ಕೈಗೆ ಸಿಗೋ ಥರ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಚಿಕ್ಕದಾಗಿರೋದೆಲ್ಲ ಕೆಳಗಡೆ ಇಡ್ತೀನಿ, ಯಾಕಂದರೆ ಅದು ನಾವು ವೇರ್ ಮಾಡಲ್ವಲ್ಲ, ಅದಕ್ಕೋಸ್ಕರ. ಈ ಥರದ್ದು ಬಂದು ನಾನು ನೈಟು ಪ್ಯಾಂಪರ್ಸ್ ಹಾಕ್ತೀನಲ್ವ, ಆವಾಗ ಹಾಕ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಹಳ್ಳೀಲಿ ಒಂದು ಸ್ವಲ್ಪ ಚಳಿ ಎಲ್ಲ ಇರೋದ್ರಿಂದ ಅದಕ್ಕೋಸ್ಕರ ಅದನ್ನು ನೀಟಾಗಿ ಹಾಕಿ ಇಟ್ಟರೆ ಮಕ್ಕಳು, ನನ್ನ ಮಗಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅವಳು. ಇಲ್ಲ ಅದೇನಾನ ಹಾಕಿಲ್ಲ ಅಂತಂದರೆ ಅವಳು ಅಷ್ಟಾಗಿ ನಿದ್ದೆ ಮಾಡಲ್ಲ. ಅದಾದರೆ ಫುಲ್ಲು ಕೈ ಕಾಲು ಎಲ್ಲನೂ ಪ್ಯಾಕ್ ಆಗಿರುತ್ತೆ. ಅದು ಟೈಟ್ ಇಲ್ಲ, ಲೂಸಾಗೇ ಇದೆ. ಅದನ್ನು ಅಷ್ಟು ಟೈಟಾಗಿರೋದು ಯೂಸ್ ಮಾಡಬಾರ್ದು ಅಂತಾರೆ. ನಾನು ಲೂಸಾಗಿರೋದನ್ನೇ ಹಾಕ್ತೀನಿ. ಕೆಲವೊಂದು ನನ್ನ ಮಗಳು ಹಾಕ್ಕೊಳ್ಳೋ ಬಟ್ಟೆ ಎಲ್ಲ ಮುಕ್ಕಾಲು ಭಾಗನೂ ನನ್ನ ಮಗಂದೇ. ಅವನದು ಚೆನ್ನಾಗಿರೋ ಬಟ್ಟೆಗಳೆಲ್ಲ ನಾನು ಎತ್ತಿಟ್ಟಿದ್ದೆ, ಯಾರಿಗೂ ಕೊಟ್ಟು ಇರಲಿಲ್ಲ. ಚೆನ್ನಾಗಿರೋ ಅಂಥದ್ದು ಹೊಸ್ದಾಗಿರುವಂಥ ಬಟ್ಟೆಗಳು, ಅವನಿಗೆ ಟೈಟಾಗಿರೋ ಬಟ್ಟೆಗಳೆಲ್ಲನೂ ಒಂದು ಬ್ಯಾಗಲ್ಲಿ ಹಾಕಿ ನಾನು ಎತ್ತಿಟ್ಟಿದ್ದೆ. ಅವನದೇ ಯೂಸ್ ಮಾಡ್ತಾಯಿದ್ದೀನಿ ಈಗ. ಮತ್ತು ಈಗ ಅವಳಿಗಂತ ಶಾಪಿಂಗ್ ಮಾಡೋಕ್ಕೆ ಹೋಗಬೇಕು, ನನಗೆ ಇಲ್ಲಿ ಟೈಮ್ ಸಿಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಾನು ಆನ್ಲೈನಲ್ಲಿ ನೋಡೋಕ್ಕೆ ಹೋದರೆ ಚೆನ್ನಾಗಿಲ್ಲ ಅಂದ್ಕೊಂಡು ನಾನು ಅಷ್ಟಾಗಿ ಇಸ್ಕೊಂಡಿಲ್ಲ. ನಿಜ ಹೇಳಬೇಕು ಅಂದರೆ ನನ್ನ ಮಗಂದೇ ಅವಳು ಮುಕ್ಕಾಲು ಭಾಗ ಯೂಸ್ ಮಾಡ್ತಾಯಿದ್ದಾಳೆ. ಅವನದೆಲ್ಲನೂ ಹಾಗೆ ಇಟ್ಟಿದ್ದೆ ನಾನು, ಇರಲಿ ಟೈಮ್ಗೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಮಗಳಿಗೋಸ್ಕರ ಅದು ಯೂಸ್ ಆಗ್ತಾಯಿದೆ. ಪ್ರತಿ ಸಲ ಬಟ್ಟೆ ಅಂಗಡಿಗೆ ಹೋದಾಗ ಅಂದ್ಕೊಳ್ತಾ ಇದ್ದೆ, ಈ ಫ್ರಾಕ್ಗಳೆಲ್ಲನೂ ಕ್ಯೂಟ್ ಕ್ಯೂಟಾಗಿರುವಂಥ ಫ್ರಾಕ್ಗಳು ನೋಡಿ ನನಗೂ ಒಂದು ಮಗಳಿದ್ದಿದ್ರೆ ನಾನು ಎಷ್ಟು ಚೆನ್ನಾಗಿರೋ ಈ ಫ್ರಾಕ್ಗಳೆಲ್ಲ ತೊಗೊಳ್ಬೋದಾಗಿತ್ತಲ್ಲ ಅಂತ ಹೋದಾಗೆಲ್ಲ ನನಗೆ ಆ ಥರ ಒಂದು ಅನ್ನಿಸ್ತಾ ಇತ್ತು. ಈ ಸರಿ ಬಟ್ಟೆ ತೊಗೊಳಕ್ಕೆ ಹೋದಾಗ ಯಾವ ಫ್ರಾಕ್ ತೊಗೊಳ್ಳೋದು, ಈಗ ಅವಳು ಓಡಾಡೋದಿಲ್ವಲ್ಲ, ತೊಗೊಂಡ್ರು ವೇಸ್ಟು, ಅವಳು ಓಡಾಡಬೇಕಾದ್ರೆ ಈಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಟನ್ ಥರ ಇರುವಂಥ ಒಂದೆರಡು ಫ್ರಾಕನ್ನು ನಾನು ತಗೊಂಡು ಬಂದೆ. ಈ ಬಟ್ಟೆಗಳೆಲ್ಲನೂ ಈಗ ಫೋಲ್ಡ್ ಮಾಡಿದ್ದಾಯಿತು. ಕೆಲವೊಂದು ಅವಳದು ಎಲ್ಲನೂ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಈ ಕಟ್ಟೋ ಬಟ್ಟೆಗಳೆಲ್ಲನೂ ಅವಳಿಗೆ ಆರಾಮಾಗಿ ಫ್ರೀಯಾಗಿ ಆಗುತ್ತೆ ಅಂತ ಹೇಳಿ ಈ ಥರದ್ದೇ ನಾನು ಜಾಸ್ತಿ ಅವಳಿಗೆ ವೇರ್ ಮಾಡ್ತೀನಿ. ಇನ್ನು ಟೀ ಶರ್ಟ್ಸ್ ಅವಳು ಅಷ್ಟೊಂದು ಕಂಫರ್ಟಬಲಾಗಿರೋದಿಲ್ಲ, ಅವಳು ಕಟ್ಟೋದಿದ್ರೇ ಚೆನ್ನಾಗಿರುತ್ತೆ ಅವಳಿಗೆ. ನೈಟ್ ಹೊತ್ತು ನಾನು ಇದನ್ನು ಹಾಕಿ ಬಿಟ್ಬಿಡ್ತೀನಿ, ಆರಾಮಾಗಿ ಅವಳು ನಿದ್ದೆ ಮಾಡ್ತಾಳೆ. ಕೆಲವೊಬ್ಬರೆಲ್ಲ ಕೇಳ್ತಾಯಿದ್ರಿ ನೈಟ್ ಅವಳು ನಿದ್ದೆ ಮಾಡ್ತಾಳ, ಏನು ಕಾಟ ಕೊಡೋದಿಲ್ಲ ಅಂತ. ನೈಟೆಲ್ಲ ಅವಳೇನು ಕಾಟ ಕೊಡೋದಿಲ್ಲ. ಈಗೂ 3 ಮಂತ್ಸ್ ಅಲ್ವಾ, ನಾವು ಟೈಮ್ ಪ್ರಕಾರ ಈಗಲೂ ನಾನು ಎದ್ದು ಫೀಡ್ ಮಾಡಿಸ್ತೀನಿ, ಹಂಗೆ ಬಿಡೋದಿಲ್ಲ. ಯಾಕಂದರೆ ಮಕ್ಕಳು ಹಾಲು ಮಾತ್ರ ಕುಡಿತಾರೆ, ಅವ್ರ ಹತ್ರ ಹಾಲು ಮಾತ್ರ ಕುಡಿತಾರಲ್ವ, ಅಷ್ಟಾಗಿ ಅವ್ರಿಗೇನು ಅಷ್ಟು ಹೊಟ್ಟೆ ತುಂಬ್ದಂಗೆ ಇರೋದಿಲ್ಲ. ಟೈಮ್ ಪ್ರಕಾರ ನಾನು ಎದ್ದು ಅವಳಿಗೆ ಹಾಲನ್ನು ಕುಡಿಸ್ತೀನಿ. ಈಗ ಸೀರೆಗಳು, ಅಮ್ಮ ಸೀರೆ ಹಾಕ್ಕೊಳ್ತಾರಲ್ವ ಅದು, ನನ್ನ ನೈಟಿಗಳು ಎಲ್ಲ ಫೋಲ್ಡ್ ಮಾಡಿದ್ದಾಯಿತು. ಕೆಲವೊಂದು ಬಟ್ಟೆಗಳೆಲ್ಲನೂ ಮಿಕ್ಸ್ ಆಗಿಬಿಡುತ್ತೆ. 1-2 ದಿನ ಏನಾದರೂ ಬಟ್ಟೆ ಮಡಚಿಲ್ಲ ಅಂದರೆ ಈ ಥರ ನಾನು ತುಂಬ ಹೊತ್ತು ನಿಂತ್ಕೊಂಡು ಬಟ್ಟೆ ಮಡಚಬೇಕಾಗತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದೊಂದು ದಿನ ಬಟ್ಟೆ ವಾಶ್ ಮಾಡಿದ್ದೆಲ್ಲನೂ ಹಾಗೇನೇ ಎತ್ತಿಟ್ಬಿಡ್ತೀನಿ. ಈ ಥರ ಒಂದು ಇದ್ರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಅವಳ ಹತ್ರ ನನ್ನ ಹತ್ರ ಇರೋವಂಥ ಬಟ್ಟೆಗಳು ಅಷ್ಟೇ ಅವಳಿಗೋಸ್ಕರ ನಾನು ತಗೊಂಡಿರೋವಂಥದ್ದು. ಯಾಕಂದರೆ ಇಕ್ಕೊಳ್ಳೋಕೆ ಜಾಗ ಇಲ್ಲ. ಇನ್ನು ಒಂದು 5 ತಿಂಗಳು ಮಾತ್ರ ನಾನು ಇಲ್ಲಿರ್ತೀನಿ. ಮತ್ತೆ ಎಲ್ಲನೂ ಇಲ್ಲಿಂದ ಸಾಗಿಸ್ಕೊಂಡು ಎಲ್ಲ ಎತ್ಕೊಂಡು ಬ್ಯಾಗುಗಳಲ್ಲಿ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗಬೇಕು. ನೆಕ್ಸ್ಟು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಹೇಳಿ, ಹಾಲು ಸಾರು ಮಾಡೋಣ ಅಂತ ಹೇಳಿ ಇಲ್ಲಿ ಹಾಲು ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸೋರೆಕಾಯಿ ಹಾಕಿ ಫಸ್ಟೇ ಕಡಲೆ ಬೀಜನ ಬೇಯಿಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಅದನ್ನು ಬೇಯಿಸ್ಕೊಂಡ ನಂತರ ಇನ್ನೊಂದು ಅರ್ಧ ಬೆಂದಮೇಲೆ ಇದು ಎಳೆದಾಗಿತ್ತು ಸೋರೆಕಾಯಿ, ಸರಿ ಅಂತ ಹೇಳ್ಬಿಟ್ಟು ಅದ್ರ ಮೇಲಿರೋ ಹೊಟ್ಟೆಲ್ಲ ತೆಗೆದು ಈಗ ಪೀಸ್ ಆಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ನಮ್ಮ ಕಡೆ ಸೋರೆಕಾಯಿ ಎಲ್ಲನೂ ಕೊಡ್ತಾರೆ, ತಿಂದರೂ ನಮಗೆ ಯಾವುದೇ ಥರದ ನೆಗಡಿ, ಕೆಮ್ಮು ಆ ಥರದ್ದೆಲ್ಲ ಏನೂ ಆಗಲಿಲ್ಲ. ಒಬ್ಬೊಂದು ಕಡೆ ಕೊಡಲ್ವಂತೆ, ನನಗಷ್ಟು ಗೊತ್ತಿಲ್ಲ, ನಮ್ಮ ಕಡೆ ಕೊಡ್ತಾರೆ. ನಾನು ಜಾಸ್ತಿ ಹಾಲು ಸಾರು, ಈ ಥರ ರಸಮ್ಮು, ನಾನ್ ವೆಜ್ಜಲ್ಲಾದರೆ ಮಟನ್ನು, ಇಲ್ಲಾಂದರೆ ನಾಟಿ ಕೋಳಿ ಸಾಂಬಾರು ಈ ಥರದ್ದು ತೊಗೊಳ್ತೀನಿ. ನಮ್ಮಪ್ಪ ಅಂತೂ ತಲೆ ಸಾರು ತಿನ್ನು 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 ಅಂತ ನನಗೆ ಬಲವಂತ ಮಾಡ್ತಾ ಇರ್ತಾರೆ. ಅದು ನನಗೆ ಅದೇನೋ ಗೊತ್ತಿಲ್ಲ, ನನ್ನ ಮಗನ ಬಾಣಂತಿಯಲ್ಲಿ ತಲೆ ಸಾರು ನಾನು ತಿಂತಾಯಿದ್ದೆ. ಇವಾಗ ಅದೇನೋ ಗೊತ್ತಿಲ್ಲ, ನನಗೆ ತಲೆ ಸಾರು ಅಂದರೆ ನನಗೊಂಥರ ಅನಿಸುತ್ತೆ. ಅದಕ್ಕೋಸ್ಕರ ನಮ್ಮ ಅಪ್ಪನಿಗೆ ಹೇಳ್ಬಿಡ್ತೀನಪ್ಪ, ನನಗೆ ತಲೆ ತರಬೇಡ, ಕಾಲು ಬೇಕಾದರೆ ತಂದುಕೊಡು, ಕುರಿ ಕಾಲು ತಗೋ, ಅದನ್ನು ತಿಂತೀನಿ. ಇನ್ನು ಕಾಲು ಇಷ್ಟ ಆಗುತ್ತೆ ನನಗೆ, ತಲೆ ಅಷ್ಟಾಗಿ ಒಂಥರ ಏನೋ ಅಂತ ಅನಿಸುತ್ತೆ. ನಮ್ಮಪ್ಪ ಹೇಳ್ತಾರೆ, ತಲೆ ಎಲ್ಲ ತಿನ್ನಬೇಕು, ಕೋಳಿ ತಲೆ ತಿನ್ನಬೇಕು, ಕುರಿ ತಲೆ ತಿನ್ನಬೇಕು, ಆವಾಗಲೇ ಬೇಗ ಕತ್ತು ನಿಂತ್ಕೊಳ್ಳೋದು ಅಂತ. ಆವಾಗ ನಾನು ಕ್ವಶನ್ ಮಾಡ್ತೀನಿ ಅವ್ರಿಗೆ, ಹಂಗಾದ್ರೆ ಬ್ರಾಹ್ಮಣ್ಸು ಮತ್ತು ಲಿಂಗಾಯತರೆಲ್ಲ ನಿಮಗೇನು ಕುರಿದು ಕೋಳಿದು ಕಾಲು ತಿಂದ್ಕೊಂಡೇ ಅವರು ಕತ್ತು ನಿಲ್ಲಿಸ್ಕೊಳ್ತಾರಪ್ಪ, ಆ ಥರ ಎಲ್ಲ ಏನೂ ಇಲ್ಲ, ಚೆನ್ನಾಗಿ ಹಾಲಾಗುತ್ತೆ ಮತ್ತು ತಾಯಿಗೆ ಏನು ಬೇಕೋ ಅದೆಲ್ಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಹೇಳ್ತಾರೆ ಅಷ್ಟೇ. ನೀನು ನೋಡಿದ್ರೆ ಹಿಂಗೆ ಹೇಳ್ತೀಯ, ಮತ್ತು ಅವರೆಲ್ಲ ಏನು ತಿಂತಾರೆ ಅಂತ ಹೇಳಿದ್ರೆ ನಮ್ಮಪ್ಪ ನಗಿತಾ ಇರ್ತಾರೆ, ನಿನ್ಗೆ ಹೇಳೋದಕ್ಕಾಗೋದಿಲ್ಲ ನಾನು ಅಂತ ಹೇಳ್ಬಿಟ್ಟು. ಸಾರಿಗೆ ಕಟ್ ಮಾಡಿ ಎಲ್ಲ ಹಾಕಿದ್ದಾಯಿತು. ನೆಕ್ಸ್ಟ್ ಈಗ ರೈಸ್ಗೆ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಇದೊಂದು ಚಿಕ್ಕ ಕುಕ್ಕರು, ತುಂಬ ಚೆನ್ನಾಗಿದೆ ಈ ಕುಕ್ಕರು. ಇದರಲ್ಲಿ ಇಟ್ಬಿಟ್ರೆ ನನಗೆ ಆಗುತ್ತೆ ರೈಸು. ಅವರು ಮುದ್ದೆ ತಿನ್ಕೊಳ್ತಾರೆ, ಮುದ್ದೆ ರೈಸ್ ಎರಡೂ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಡುಗೆ ಮನೆಯದಂದರೆ ನಮ್ಮ ಮನೇಲಿ ಪಾತ್ರೆ ಸಾಮಾನು ಕಾಣ್ತಾನೇ ಇರುತ್ತೆ ನಮ್ಮಮ್ಮನ ಮನೆ ಅಡುಗೆ ಮನೇಲಿ. ಇನ್ನು ಅರ್ಧ ಸೋರೆಕಾಯಿನ ಎತ್ತಿಟ್ಟೆ, ಸರಿ ಅಂತ ಹೇಳ್ಬಿಟ್ಟು ಈಗ ಮಸಾಲೆಗೆ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಗಸಗಸೆ, ಸ್ವಲ್ಪ ಮೆಣಸು, ಖಾರಕ್ಕೆ ತಕ್ಕಂಗೆ ಮೆಣಸಿನ ಅಂದರೆ ಒಣಮೆಣ್ಸು ಹಾಕ್ಕೊಳ್ಬೇಕು, ಸ್ವಲ್ಪ ತೆಂಗಿನಕಾಯಿ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಆ ಮಸಾಲೆ ಒಯ್ದು ಚೆನ್ನಾಗಿ ಅದನ್ನು ಮಸಾಲೆ ಕಾಯಿಸ್ಕೊಂಡ್ಮೇಲೆ ಒಂದು ಚಿಕ್ಕ ಲೋಟದಲ್ಲಿ ಹಾಲು ಹಾಕೋದಷ್ಟೇ. ಇಷ್ಟೇ ಹಾಲು ಸಾರು ರೆಡಿ ಆಗಿಬಿಡುತ್ತೆ. ಇಲ್ಲಿ ನಾನು ಮಸಾಲೆ ಎಲ್ಲ ಅರ್ಧ ಇಟ್ಬಿಟ್ಟು ಅದಕ್ಕೆ ಆಗಷ್ಟು ನೀರಿಟ್ಟು ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಇಟ್ಬಿಟ್ಟು ಹಂಗೆ ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಂಗೆ ಮಾಡ್ಕೊಂಡ್ಬಿಟ್ರೆ ನಮಗೆ ಟೈಮ್ ಸೇವ್ ಆಗುತ್ತೆ, ಮತ್ತು ಇನ್ನೊಂದು ಸರಿ ಆ ಕೆಲಸ ಮಾಡಬೇಕು ಅಂತ ಏನೂ ಇರೋದಿಲ್ಲ. ಅಡುಗೆ ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆನಂತರ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಒಂದು 3 ಗಂಟೆ ಹಂಗೆ ಸ್ನಾನ ಮಾಡ್ಕೊಂಡು ಬಂದು ತಲೆ ಎಲ್ಲ ಚೆನ್ನಾಗಿ ಆರಿಸ್ಕೊಂಡು ಇವಾಗ ಹೊಸ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮ ಬಂದು ಮನೆಯೆಲ್ಲ ಒರೆಸ್ಕೊಟ್ರು. ಇನ್ನು ಮನೆ ಒರೆಸೋದು ಆ ಥರದ್ದೆಲ್ಲ ಏನೂ ನಾನು ಮಾಡ್ತಾಯಿಲ್ಲ ಸದ್ಯಕ್ಕೆ. ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು ಅಮ್ಮನಿಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ.
ನಾನು ಸಂಜೆ ಹೇಗಿದ್ದರೂ ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು, ಇವತ್ತು ಚಾಮುಂಡೇಶ್ವರಿ ಹುಟ್ಟಿದ ದಿನನೂ ಅಲ್ವಾ, ಸರಿ ಇವತ್ತೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಅರಿಶಿನ ಕುಂಕುಮ ಹೊಸ್ಲಿಗೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಸರಿ ಅನಿಸುತ್ತೆ ಏನಪ್ಪ ಇದು ಅಂತ ಹೇಳ್ಬಿಟ್ಟು, ಆಮೇಲೆ ಆರಾಮಾಗಿ ಮಾಡ್ಕೊಳ್ಬೋದು. ಇವತ್ತು ನಾನು ಏನು ಕೆಲಸ ಮಾಡ್ಕೊಳ್ಳೋಕೆ ಹೋದರೂ ನನಗೆ ಇವಾಗ ಇನ್ನೂ ಒಂದು ಸ್ವಲ್ಪ ಸುಸ್ತು ಅನಿಸೋದು ಈ ಥರ ಅನ್ನಿಸ್ತಾನೇ ಇದೆ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಯಾಕಂದರೆ ಸಿಸರಿಂಗ್ ಅಲ್ವಾ, ತುಂಬ ಕಷ್ಟ ಅನಿಸುತ್ತೆ. ಇನ್ನು ನೆಕ್ಸ್ಟು ಮಕ್ಕಳಾಗ್ದಿರಂಗೆ ಕೂಡ ಆಪ್ರೇಷನ್ ಮಾಡಿರ್ತಾರೆ. ಅದನ್ನೆಲ್ಲನೂ ನಮ್ಮ ಜೀವನ ನಾವು ನೆಟ್ಟಗೆ ಮಾಡ್ಕೊಳ್ಳೋಕೆ ಏನಿಲ್ಲ ಅಂತಂದರೂ ಒಂದು 5 ವರ್ಷ ಆದರೂ ಬೇಕೇ ಬೇಕು. ನಾವು ಮುಂಚೆ ಥರ ಆಗದಿದ್ರೂ ಸ್ವಲ್ಪ ಸ್ಟ್ರಾಂಗ್ ಆಗೋಕ್ಕೆ ಈ ಥರ ಹೊಸ್ಲಿಗೆ ರೆಡಿ ಮಾಡಿದ್ದೆ. ಇಷ್ಟು ಹೂವು ಸಿಕ್ಕಿತ್ತು, 2 ದಿನದ್ದು ಮಳ್ಳೆ ಹೂವು ಇದು. 2 ದಿನದ್ದು ಈ ರೀತಿ ಕಟ್ಟಿ ಇಟ್ಬಿಟ್ಟಿದ್ವಿ ಫ್ರಿಜ್ಜಲ್ಲಿ. ಇವತ್ತು ಪೂಜೆಗಾಗತ್ತೆ. ಇನ್ನೆಲ್ಲನೂ ಇವಾಗ ಪೂಜೆಗೆ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇವತ್ತು ನೈವೇದ್ಯಕ್ಕಂತ ಏನೂ ಮಾಡಲಿಲ್ಲ, ಹಂಗೇನೆ ಪೂಜೆ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಹಣ್ಣೊಂದಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಹಣ್ಣಿಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು ಅಮ್ಮ ಎತ್ಕೊಂಡು ಬರ್ತೀನಿ ಅಂತ ಹೋದರು. ಸರಿ ಅಂತ ಹೇಳ್ಬಿಟ್ಟು ಈಗ ಊದ್ಕಡ್ಡಿ ದೀಪ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನನಗೆ ಇತ್ತೀಚೆಗೆ ಒಂದು 2 ತಿಂಗಳಿಂದ ಅನಿಸುತ್ತೆ, ಆವತ್ತಿಂದ ಯಾಕೋ ಗೊತ್ತಿಲ್ಲ ನನಗೆ ಗುರುವಾರ ದಿನ ರಾಯರ ಮಂತ್ರ ಸ್ತೋತ್ರ ಇದೆ ಅಲ್ವಾ, ಆ ಮಂತ್ರವನ್ನು ಬರಿಬೇಕು ಅಂತ ಅನ್ನಿಸ್ತು. ಗುರುವಾರ ದಿನ ಪೂಜೆ ಮಾಡಿದ್ಮೇಲೆ ಈ ಒಂದು ಮಂತ್ರವನ್ನು ಬರಿಬೇಕು ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಮಾಡಿದಾಗ ನನ್ನ ಹತ್ರ ರಾಯರ ಫೋಟೋ ವಿಗ್ರಹ ಏನೂ ಇರಲಿಲ್ಲ. ನಾನು ಫಸ್ಟ್ ಟೈಮ್ ಬರೆದೆ, ಗೊತ್ತಿಲ್ಲ ಅದು ಆಟೋಮೆಟಿಕ್ಕಾಗಿ ತಂದೆಯವರು ರಾಘವೇಂದ್ರ ಅವರು ನನ್ನ ಜೊತೆ ಬಂದು ಇವತ್ತು ನಾನು ಅವ್ರಿಗೆ ಸೇವೆ ಮಾಡೋ ಥರ ಆಗಿದೆ. ಇವಾಗ ವ್ರತಗಳು ಪೂಜೆಗಳು ಅವೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ, ಆದ್ರೂ ಇಷ್ಟ ಮಾಡಿಕೊಂಡು ನಂಬ್ಕೊಂಡು ಹೋಗ್ತಾಯಿದ್ದೀನಿ. ಈ ರೀತಿ ರಾಯರಿದ್ದಾರೆ ಅಂತ ಹೇಳಿ ಈ ಮಂತ್ರವನ್ನು ಬರೀತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ, ಬಾಯ್.